ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ, ಈ ಸತ್ಯ ಘಟನೆಯನ್ನು ಕೇಳಿ. ಖಂಡಿತವಾಗಿಯೂ ಬಾಬಾ ನಿಮ್ಮ ಜೀವನದಲ್ಲೂ ಅನೇಕ ರೀತಿಯ ಲೀಲೆಗಳನ್ನು, ಪವಾಡಗಳನ್ನು ಮಾಡುವುದಂತೂ ಖಂಡಿತ. ನಮ್ಮ ನಂಬಿಕೆ, ನಮ್ಮ ಭಾವ ಯಾವ ರೀತಿ ಇರುತ್ತೋ, ನಾವು ಯಾವ ರೀತಿ ಬಾಬಾರವರನ್ನು ಪೂಜೆ ಮಾಡ್ತೀವೋ, ನಂಬ್ತೀವೋ, ಅದೇ ರೀತಿಯ ನಮ್ಮ ಜೀವನದಲ್ಲಿ ಅನುಭೂತಿಗಳನ್ನು ಬಾಬಾ ಹಂತ ಹಂತವಾಗಿ ಕೊಡ್ತಾ ಹೋಗ್ತಾರೆ. ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಕಷ್ಟಗಳನ್ನು ಎದುರಿಸ್ತಾ ಇದ್ದೀರಾ, ಹಾಗೆ ಅನೇಕ ರೀತಿಯ ಸಮಸ್ಯೆಗೆ ಒಳಗಾಗಿದ್ದೀರಾ. ಖಂಡಿತವಾಗಿಯೂ ನೀವೀಗ ಬಾಬಾನನ್ನು ನಂಬಿದ್ದೀರಾ, ಗುರುವಿನ ಕಡೆಗೆ ನಿಮ್ಮ ಜೀವನ ಸಾಗ್ತಾ ಇದೆ ಅಂದರೆ ಖಂಡಿತ ನಿಮ್ಮ ಸಮಸ್ಯೆಗಳಿಗೆ, ನಿಮ್ಮ ದುಃಖಗಳಿಗೆ ಪರಿಹಾರ ಸಿಗುವ ಆ ಒಳ್ಳೆಯ ಕ್ಷಣಗಳು ಬಂದಿವೆ ಅಂತಲೇ ಅರ್ಥ ಸ್ನೇಹಿತರೆ. ಹಾಗಾಗಿ ಗುರು ನಿಮ್ಮ ಜೀವನವನ್ನು ಪ್ರವೇಶ ಮಾಡಿದ್ದಾರೆ ಅಂತ ಹೇಳಿ ತಿಳ್ಕೊಳ್ರಿ. ಅಷ್ಟೇ ನಂಬಿಕೆ, ವಿಶ್ವಾಸದಿಂದ, ದೃಢ ಚಿತ್ತದಿಂದ ನಿಮ್ಮ ಪೂರ್ಣವಾದ ದೃಷ್ಟಿಯನ್ನು ಬಾಬಾನ ಪಾದಗಳ ಮೇಲಿಟ್ಟು ಪಶ್ಚಾತ್ತಾಪದಿಂದ ನಿಮ್ಮ ಎಲ್ಲ ಸಮಸ್ಯೆಗಳನ್ನು ಹೇಳ್ಕೊಳ್ಳಿ. ಖಂಡಿತವಾಗಿಯೂ ಅದಕ್ಕೆ ಪರಿಹಾರ ಕೊಟ್ಟೇ ಕೊಡ್ತಾರೆ ಬಾಬಾ. ಸಾವಿತ್ರಿಬಾಯಿಯವರು ತಮ್ಮ ಕುಟುಂಬದ ಸದಸ್ಯರೊಡನೆ ಮುಂಬೈನ ಬಾಂದ್ರದಲ್ಲಿ ವಾಸವಾಗಿರ್ತಾರೆ. ಆಕೆ ಮತ್ತು ಅವರ ಕುಟುಂಬದ ಎಲ್ಲರೂ ಬಾಬಾ ಅವರ ಅನನ್ಯ ಭಕ್ತರಾಗಿರ್ತಾರೆ. ಪ್ರತಿ ಗುರುವಾರದಂದು ಅವರು ಶಿರ್ಡಿ ಯಾತ್ರೆಯನ್ನು ಕೈಗೊಂಡು ಬಾಬಾ ಅವರಿಗೆ ಅರ್ಪಿಸುವ ಸಲುವಾಗಿ ನೈವೇದ್ಯ, ಪ್ರಸಾದ ಹಾಗೂ ತಮ್ಮ ಕೈಯಾರೆ ಕಟ್ಟಿದ್ದ ಬಕುಳ ಹೂವಿನ ಮಾಲೆಯನ್ನು ತಮ್ಮೊಂದಿಗೆ ತಪ್ಪದೆ ತೆಗೆದುಕೊಂಡು ಹೋಗ್ತಾ ಇರ್ತಾರೆ. ಬಾಂದ್ರದಲ್ಲಿನ ಅವರ ಮನೆಯ ಹೊರ ಆವರಣದಲ್ಲಿ ಬಕುಳ ಹೂವಿನ ಮರವಿರುತ್ತೆ. ಆ ಬಕುಳ ಹೂವಿನ ಮರವು ಸತತ ಮೂರು ತಿಂಗಳ ಕಾಲ ಹೇರಳವಾಗಿ ಹೂವನ್ನು ನೀಡಿ ಅನಂತರ ಬಾಡಿ ಹೋಗಲು ಪ್ರಾರಂಭಿಸಿತ್ತು. ಪ್ರತಿದಿನ ಬೆಳಗಿನ ಜಾವದಲ್ಲಿ ಮರದಿಂದ ಅಸಂಖ್ಯಾತ ಹೂಗಳು ನೆಲದ ಮೇಲೆ ಬೀಳುತ್ತಿದ್ವು. ಸಾವಿತ್ರಿಬಾಯಿಯವರು ಬೆಳಗ್ಗಿನ ಬೇಗನೆ ಪ್ರಾತಃ ಕಾಲದಲ್ಲಿ ಎದ್ದು ಆ ಹೂಗಳನ್ನು ಆರಿಸಿಕೊಂಡು ಅದನ್ನು ಬಾಬಾರವರಿಗೆ ಅರ್ಪಿಸ್ತಿದ್ರು. ಪ್ರತಿನಿತ್ಯ ತಪ್ಪದೆ ಅವರು ಈ ಆಚರಣೆಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದರು. ಆಕೆ ಬಾಬಾ ಅವರ ಸಣ್ಣ ಭಾವಚಿತ್ರವೊಂದನ್ನು ಇರಿಸಿಕೊಂಡಿದ್ರು. ಅದಕ್ಕೆ ಪೂಜೆಯನ್ನು ದಿನ ಅದಕ್ಕೆ ದಿನನಿತ್ಯ ಪೂಜೆಯನ್ನು ಸಲ್ಲಿಸ್ತಿದ್ರು. ಮೊದಲು ಹೂಗಳನ್ನು ನೆಲದ ಮೇಲೆ ಸುಂದರವಾಗಿ ಅಲಂಕರಿಸಿ ಅದರ ಮೇಲೆ ಬಾಬಾರವರ ಭಾವಚಿತ್ರವನ್ನು ಇರಿಸ್ತಿದ್ರು. ಅತಿ ಸೂಕ್ಷ್ಮತೆಯಿಂದ ವಿವಿಧ ವಿವಿಧ ಗಾತ್ರಗಳ ಮಾಲೆಯನ್ನು ಪೋಣಿಸಿ ಅದನ್ನು ಬಾಬಾ ಅವರ ಭಾವಚಿತ್ರಕ್ಕೆ ಅರ್ಪಿಸ್ತಿದ್ರು. ಉಳಿದ ಹೂಗಳನ್ನು ನಾಮಜಪ ಮಾಡುವ ವೇಳೆಯಲ್ಲಿ ಅರ್ಪಣೆ ಮಾಡುವ ಸಲುವಾಗಿ ಇರಿಸ್ಕೊಳ್ತಿದ್ರು ಸ್ನೇಹಿತರೆ. ಈ ರೀತಿಯಲ್ಲಿ ಹೂವಿನ ರಾಶಿಯೇ ಬಾಬಾರವರ ಭಾವಚಿತ್ರದ ಮುಂದೆ ರಾರಾಜಿಸುತ್ತಿತ್ತು ಎಂದು ಹೇಳಬಹುದು. ಒಮ್ಮೆ ಅವರು ಶಿರಡಿಗೆ ಭೇಟಿ ನೀಡಿದಾಗ ಬಾಬಾ ಬಹುದೊಡ್ಡ ಭಕ್ತರ ಗುಂಪಿನೊಂದಿಗೆ ದ್ವಾರಕಾಮಾಯಿಯ ಒಳಗೆ ಕುಳಿತಿರ್ತಾರೆ. ಆಗ ಬಾಬಾ ಆಕೆಯ ಕಡೆಗೆ ನೋಡಿ ಆಕೆಯ ಕಡೆಗೆ ಬೊಟ್ಟು ಮಾಡಿ ತೋರಿಸುತ್ತಾ ಅವರನ್ನು ಉದ್ದೇಶಿಸಿ, ಕಳೆದ ಮೂರು ತಿಂಗಳ ಕಾಲ ನಾನು ಶಿರಡಿಯಲ್ಲಿ ಇರಲಿಲ್ಲ. ಆ ಸಮಯದಲ್ಲಿ ನಾನು ಮಾಯಿಯ ಮನೆಯಲ್ಲಿ ಇದ್ದೆ. ಈಕೆ ನನ್ನನ್ನು ಬಕುಳ ಹೂವಿನ ಮಾಲೆಯಿಂದ ಸಿಂಗರಿಸ್ತಿದ್ಲು. ದಿನನಿತ್ಯ ಬ ಬಕುಳ ಹೂಗಳಿಂದ ನನ್ನನ್ನು ಅರ್ಚಿಸ್ತಿದ್ಲು. ನನ್ನ ನಾಮವನ್ನು ಸ್ಮರಣೆ ಮಾಡ್ತಿದ್ಲು. ಆ ಹೂವಿನ ಪರಿಮಳದ ಸುಗಂಧದಿಂದ ನಾನು ಮೈಮರೆತು ಉನ್ಮತ್ತನಾಗಿದ್ದೇನೆ ಅಂತ ಹೇಳಿ ಬಾಬಾರವರು ನುಡಿತಾರೆ. ಸ್ನೇಹಿತರೆ, ಈಕೆಯ ಪುತ್ರ ಬಾಪು ಎಳೆಯ ವಯಸ್ಸಿನಲ್ಲಿ ಬಹಳ ಕ್ರಿಯಾಶೀಲನಾಗಿರ್ತಾನೆ. ಹಾಗಾಗಿ ಸಾವಿತ್ರಿಬಾಯಿಯವರು ಅವನನ್ನು ಇನ್ನೂ ಹೆಚ್ಚಿನ ಒಂದು ಒಳ್ಳೆಯ ರೀತಿ ನಡವಳಿಕೆಯನ್ನು ಕಲಿಯಲು ಶಿರಡಿಗೆ ಕರೆತಂದು ಅವನನ್ನು ಬಾಬಾರವರ ಬಳಿ ಬಿಟ್ಟಿರ್ತಾರೆ. ಇದಾದ ನಂತರ ಒಮ್ಮೆ ಆಕೆ ಶಿರಡಿಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಬಾಲಕರು ತೀವ್ರ ತಾಪಮಾನದಿಂದ ಬಳಲ್ತಾ ಇರ್ತಾನೆ. ಹಾಗೆ ಅವನು ಧ್ವನಿ ಉರಿಯುತ್ತಿದ್ದ ಹತ್ತಿರವೇ ಒಂದು ಮೂಲೆಯಲ್ಲಿ ನರಳ್ತಾ ಮಲಗಿರ್ತಾನೆ. ಆ ಕೂಡಲೇ ಆಕೆ ಬಾಬಾರವರನ್ನು ಹೀಗೇಕೆ ಆಗಿದೆ ಎಂಬುದನ್ನ ಪ್ರಶ್ನಿಸ್ತಾರೆ. ಆಗ ಬಾಬಾ ಪ್ರಶಾಂತತೆಯಿಂದ ಆಕೆಯನ್ನು ಉದ್ದೇಶಿಸಿ, ಮಾಯಿ, ಯೋಚನೆ ಮಾಡಬೇಡ, ನಾ ಎಲ್ಲವನ್ನ ಸರಿ ಮಾಡಿದ್ದೀನಿ. ಇಂದಿಗೆ ಅವನ ದೋಷವೆಲ್ಲವೂ ಪೂರ್ಣವಾಯಿತು, ಅವನು ಗುಣಮುಖವಾಗ್ತಾನೆ. ಸ್ವಲ್ಪ ಅಲ್ಲೇ ಇರುವ ಉದಿಯನ್ನ ನೀರಿನಲ್ಲಿ ಬೆರೆಸಿ ನೀಡು ಅಷ್ಟೇ ಅಂತ ಹೇಳಿ ನುಡಿತಾರೆ. ಬಾಬಾ ಹೇಳಿದಂತೆ ಆಕೆ ಮಾಡ್ತಾರೆ. ಆಶ್ಚರ್ಯವೆಂಬಂತೆ ಆ ಬಾಲಕ ಆ ಬಾಲಕನು ಸ್ವಲ್ಪ ಸಮಯದ ಬಳಿಕ ಗುಣಮುಖವಾಗ್ತಾನೆ. ಸ್ನೇಹಿತರೆ, ಅಂದ್ರೆ ಆತನಿಗೆ ಕೆಲವು ದೋಷಗಳಿರ್ತವೆ, ರೋಗಗಳು ಅವನನ್ನು ಆವರಿಸುವ ಸಂದರ್ಭ ಬಂದಿರುತ್ತೆ. ಆ ಸಮಯದಲ್ಲಿ ಅವನು ಆ ರೀತಿ ದುನಿಯ ಒಂದು ಮೂಲೆಯಲ್ಲಿ ಬಾಬಾರವರೇ ಅವನನ್ನ ಕುಳಿತುಕೊಳ್ಳಲು ಹೇಳಿರ್ತಾರೆ. ಹಾಗಾಗಿ ಆತ ಅಲ್ಲೇ ಇರ್ತಾನೆ. ತಾಯಿ ಮಗನನ್ನ ನೋಡಲು ಬಂದಾಗ ಗಾಬರಿ ಆಗ್ಬಿಡ್ತಾಳೆ. ನಾನು ಬಾಬಾನನ್ನ ನಂಬಿ ಬಿಟ್ಟೋಗಿದ್ದೆ, ನನ್ನ ಮಗ ಯಾಕೆ ಈ ರೀತಿ ನರಳುತ್ತಾ ಮೂಲೆಯಲ್ಲಿ ಮಲಗಿದ್ದಾನೆ ಅಂತ. ಆ ಸಮಯದಲ್ಲಿ ಬಾಬಾರವರು ಅವನಿಗೆ ಚಿಕಿತ್ಸೆ ಕೊಡುವ ಒಂದು ಕೆಲಸವನ್ನ ಮಾಡ್ತಾ ಇರ್ತಾರೆ. ಅದೇ ಸಮಯದಲ್ಲಿ ತಾಯಿ ಬಂದಾಗ ತಾಯಿಯ ಮೂಲಕವೇ, ತಾಯಿಯ ಕೈಯಾರವೇ ಅವನಿಗೆ ಉದಿಯನ್ನ ನೀರಿನಲ್ಲಿ ಬೆರೆಸಿ ಕುಡಿಸುವಂತೆ ತಿಳಿಸ್ತಾರೆ. ಸ್ನೇಹಿತರೆ, ಸಾವಿತ್ರಿಬಾಯಿ ಮತ್ತು ಆಕೆಯ ಕುಟುಂಬದವರು ವಾರಕರಿ ಸಂಪ್ರದಾಯಕ್ಕೆ ಸೇರಿದವರಾಗಿದ್ದರು. ಅವರು ಅವರ ಅವರ ಕುಟುಂಬದವರು ಧಾರ್ಮಿಕತೆಯತ್ತ ವಾಲಿದ್ದರೂ ಸಹ ಆ ಕಾಲಕ್ಕೆ ಸಾವಿತ್ರಿಬಾಯಿಯವರು ಪ್ರಗತಿಪರ ಚಿಂತನೆಯನ್ನು ಹೊಂದಿರ್ತಾರೆ. ಆಕೆ ಸಾಯಿನಾಥ ಭಜನಮಾಲಾ ಎಂಬ ಪುಸ್ತಕವನ್ನು ಪಾದಗಳು ಮತ್ತು ಅಭಂಗಗಳ ಶೈಲಿಯಲ್ಲಿ ರಚಿಸಿದರು. ಈ ಗ್ರಂಥದಲ್ಲಿ ಅವರು ತಮಗಾದ ಬಾಬಾ ಅವರ ಲೀಲೆ ಹಾಗೂ ದೈವತ್ವದ ಅನುಭವಗಳನ್ನು ಕುರಿತು ಬರೆದಿದ್ದಾರೆ. ಆಕೆ ಶ್ರೇಷ್ಠ ಶ್ರೇಷ್ಠ ಬರಹಗಾರ್ತಿಯಾಗಿದ್ದು ಶ್ರೀ ಸಾಯಿಬಾಬಾ ಸಂಸ್ಥಾನದ ಶ್ರೀ ಸಾಯಿ ಲೀಲಾ ಪತ್ರಿಕೆಗಾಗಿ ಹಲವಾರು ಲೇಖಗಳ ಹಲವಾರು ಲೇಖನಗಳನ್ನು ಬರೆಯುತ್ತಿದ್ದರು. ಏನು ಈ ಸಾವಿತ್ರಿಬಾಯಿಯವರು ಬಾಬಾರವರ ಒಂದು ಭಾವಚಿತ್ರವನ್ನು ಇಟ್ಕೊಂಡು ಪೂಜಿಸ್ತಾ ಇರ್ತಾರಲ್ಲ, ಆ ಭಾವಚಿತ್ರವನ್ನ ಬಾಬಾರವರೇ ಸ್ವತಃ ಸಾವಿತ್ರಿಬಾಯಿಯವರಿಗೆ ಸಾವಿತ್ರಿಬಾಯಿಯವರಿಗೆ ನೀಡಿದ್ದಾಗಿರುತ್ತೆ ಸ್ನೇಹಿತರೆ. ಬಾಬಾ ಆಕೆಗೆ ನೀಡಿದ ಈ ಸಣ್ಣ ಭಾವಚಿತ್ರವನ್ನು ಅವರ ವಂಶಸ್ಥರು ತಮ್ಮ ಬಳಿ ಇರಿಸಿಕೊಂಡಿದ್ದಾರೆ ಇಂದಿಗೂ. ಆ ಭಾವಚಿತ್ರವು ಸಾವಿತ್ರಿಬಾಯಿ ಕುಟುಂಬದೊಂದಿಗೆ ಬಹಳ ಭಾವನಾತ್ಮಕ ಸಂಬಂಧವನ್ನು ಹೊಂದಿದೆ. ಅಂದ್ರೆ ಬಾಬಾರವರೇ ಅವರ ಜೊತೆಗೆ ಸ್ವತಃ ಇದ್ದಾರೆ ಎನ್ನುವ ಅನುಭೂತಿಗಳನ್ನು ಕೊಡ್ತಾ ಇದೆ. ಭಾವಚಿತ್ರವನ್ನ ಬಾಬಾರವರೇ ತಮ್ಮ ಕೈಯಾರೆ ಸ್ಪರ್ಶಿಸಿರುವ ಕಾರಣ ಕುಟುಂಬದವರು ಅದನ್ನು ಒರೆಸುವ ಗೋಜಿಗೆ ಇಂದಿಗೂ ಕೂಡ ಹೋಗಿಲ್ಲ ಅಂತೆ. ಅದು ಹಾಗೆಯೇ ಕಾಪಾಡಿಕೊಂಡು ಬಂದಿದ್ದಾರೆ. ಯಾಕೆ ಅದನ್ನ ಒರೆಸುವ ಗೋಜಿಗೆ ಹೋಗಿಲ್ಲ ಅಂದ್ರೆ ಬಾಬಾರವರ ಮುಟ್ಟಿದ ಆ ಸ್ಪರ್ಶ ಎಲ್ಲಿ ಅಳಿಸಿ ಹೋಗ್ಬಿಡುತ್ತೋ ಅನ್ನೋ ಒಂದು ನಂಬಿಕೆ ಅವರಲ್ಲಿದೆ. ಹಾಗಾಗಿ ಅದನ್ನ ಇಂದಿಗೂ ಅವರು ಒರೆಸಿಲ್ಲ, ಹಾಗೆ ಇಟ್ಕೊಂಡಿದ್ದಾರಂತೆ ಸ್ನೇಹಿತರೆ. ಸಾವಿತ್ರಿಬಾಯಿ ಮತ್ತು ರಘುನಾಥ್ ಅವರಿಗೆ ನಾಲ್ಕು ಜನ ಮಕ್ಕಳಿದ್ದು ಅವರಲ್ಲಿ ಬಾಪು ಅತ್ಯಂತ ಕಿರಿಯ ಮಗನಾಗಿರ್ತಾನೆ. ಇವನೇ ಬಾಬಾರವರ ಬಳಿ ಇರುತ್ತಾನೆ ಸ್ನೇಹಿತರೆ. ಇವನ ಬಗ್ಗೆ ಶ್ರೀ ಸಾಯಿ ಸಚ್ಚರಿತ್ರೆ ಇಪ್ಪತ್ತೊಂಬತ್ತನೇ ಅಧ್ಯಾಯದಲ್ಲಿ ಉಲ್ಲೇಖಿಸಲಾಗಿದೆ. Baba Bapu M B B S ಪರೀಕ್ಷೆಯಲ್ಲಿ ಯಶಸ್ವಿಯಾಗಿ ಉತ್ತೀರ್ಣನಾಗುತ್ತಾನೆ ಎಂಬ ಅಭಯವನ್ನ ಅವನ ತಾಯಿ ಸಾವಿತ್ರಿಬಾಯಿಯವರಿಗೆ ಬಾಬಾ ಬಹಳ ಹಿಂದೆನೇ ನೀಡಿರ್ತಾರೆ.
ಅವನ ಹೆಸರು ಮಾಧವರಾವ್ ಎಂದಾಗಿತ್ತು. ಅವನು ಒಂದು ಸಾವಿರದ ಎಂಟುನೂರ ತೊಂಬತ್ತೆಂಟನೇ ಇಸ್ವಿಯಲ್ಲಿ ಜನಿಸಿದವನು. ಅವನು ಬಾಲ್ಯದಲ್ಲಿ ಬಹಳ ಕ್ರಿಯಾಶೀಲ ಹುಡುಗನಾಗಿರ್ತಾನೆ. ಕಾರಣ ಅವನ ತಾಯಿ ಅವನನ್ನು ಶಿರಡಿಗೆ ಕರೆತಂದು ಬಾಬಾರವರ ಬಳಿಗೆ ಬಿಟ್ಟಿರ್ತಾರೆ. ಪ್ರಮಾಣದಲ್ಲಿ ಬಾಬಾರವರ ಮೇಲೆ ಅವರಿಗೆ ನಂಬಿಕೆ ಇರುತ್ತೆ. ಹಾಗಾಗಿ ನನ್ನ ಮಗ ಈ ದೈವದ ಜೊತೆಗೆ ಇರಲಿ, ದೇವರ ಜೊತೆಗೆ ಇರಲಿ ಅನ್ನುವ ಒಂದು ಅಭಿಪ್ರಾಯದಿಂದ ತನ್ನ ಮಗನನ್ನ ಸಂಪೂರ್ಣವಾಗಿ ಬಾಬಾರವರ ಪಾದಗಳಿಗೆ ಅರ್ಪಿಸಿ ಅಲ್ಲಿಯೇ ಬಿಟ್ಟಿರ್ತಾರೆ. ಆಗ ಅವನಿಗೆ ಸುಮಾರು ಎಂಟು ವರ್ಷ ವಯಸ್ಸಾಗಿತ್ತು. ಬಾಬಾ ಭಿಕ್ಷೆಗೆ ಹೋಗುವಾಗಲೆಲ್ಲ ಅವನು ಅವರೊಂದಿಗೆ ತೆರಳುತ್ತಾ ಇರ್ತಾನೆ. ಬಾಪು ಬಾಬಾ ಅವರಿಗಿಂತ ಮುಂದೆ ಓಡಿ ಹೋಗಿ ಭಿಕ್ಷೆಯನ್ನ ಪಾತ್ರೆಯಲ್ಲಿ ಹಾಕಿಸಿಕೊಳ್ತಾ ಇರ್ತಾನೆ. ಕೊನೆಗೆ ಬಾಬಾ ತಮ್ಮ ಭಿಕ್ಷೆಯನ್ನು ಮುಗಿಸಿ ದ್ವಾರಕಾಮಾಯಿಗೆ ಹಿಂತಿರುಗಿದಾಗ ಬಾಪು ಮೊದಲ ಭಿಕ್ಷಾ ಪ್ರಸಾದವನ್ನ ಬಾಬಾ ಅವರ ಕೈಯಿಂದ ತಾನು ಮೊದಲು ಸ್ವೀಕರಿಸ್ತಾ ಇರ್ತಾನೆ. ಬಾಬಾ ಅವರ ಆರೈಕೆಯಲ್ಲಿ ಬೆಳೆದಿದ್ದು ನಿಜಕ್ಕೂ ಅವನ ಅದೃಷ್ಟವಂತನೇ ಹೇಳಬೇಕು ಸ್ನೇಹಿತರೆ. ಮಾಧವರಾವ್ ದೊಡ್ಡವನಾಗಿ ಬೆಳೆದು ಮುಂದೆ ಅತ್ಯುತ್ತಮ ವೈದ್ಯನೆಂದು ಹೆಸರು ಗಳಿಸ್ತಾನೆ. ಅವನು ತನ್ನ ಔಷಧಾಲಯಕ್ಕೆ ಸಾಯಿನಾಥ ಔಷಧಾಲಯವೆಂದು ಹೆಸರಿಡ್ತಾನೆ. ಈ ಔಷಧಾಲಯವು ಮುಂಬೈನ ಓರ್ಲಿ ಪ್ರದೇಶದಲ್ಲಿ ಇತ್ತು. ಸ್ನೇಹಿತರೆ, ಬಾಬಾರ ಬಾಬಾರವರ ಆಶೀರ್ವಾದ, ಕೃಪೆ, ದಯೆ, ಕರುಣೆ, ಪ್ರೇಮ ಅಂದ್ರೆ ಇದುವೇ ಸ್ನೇಹಿತರೆ. ಅವರಲ್ಲಿ ನಾವು ಯಾವ ಸಂಕಲ್ಪವನ್ನೇ ಮಾಡಲಿ, ನಮ್ಮ ಆಸೆ ಯಾವುದೇ ಇರಲಿ, ಯಾವುದೇ ಇಚ್ಛೆ ಇರಲಿ, ಅದನ್ನು ಬಾಬಾರವರ ಬಾಬಾರವರನ್ನ ನಂಬಿ ಅವರ ಪಾದಗಳ ಮೇಲೆ ಹಾಕಿ ನಾವು ಅದನ್ನು ಸಂಪೂರ್ಣವಾಗಿ ವಿಶ್ವಾಸ ಬಿಟ್ಟು ಕಾಯ್ತಾ ಇರಬೇಕು. ಖಂಡಿತ ನನ್ನ ಬಾಬಾ ಅದನ್ನು ನಡೆಸ್ಕೊಟ್ಟೇ ಕೊಡ್ತಾರೆ ಅನ್ನೋ ನಮ್ಮ ವಿಶ್ವಾಸವೇ ನಮ್ಮನ್ನು ಗೆಲ್ಲಿಸುತ್ತೆ. ಬಾಬಾರವರ ಅನುಗ್ರಹ ಆಶೀರ್ವಾದ ಸಿಕ್ಕೇ ಸಿಗುತ್ತೆ. ಸ್ವಲ್ಪ ದಿನ ತಡವಾಗತ್ತಾ, ಖಂಡಿತವಾಗಿ ಆ ಸಮಯದಲ್ಲಿ ನಮ್ಮ ಪ್ರಾರಬ್ಧ ಕಳೆಯುವ ಕೆಲಸ ನಡೀತಾ ಇರತ್ತೆ. ಹಾಗಾಗಿ ದೃಢವಾದ ನಂಬಿಕೆ ಇಟ್ಟು ಬಾಬಾರವರ ಕಡೆಗೆ ಸಾಗಿದ್ದೀರಾ ಅಂದ್ರೆ ಖಂಡಿತವಾಗಿ ಗುರುವಿನತ್ತ ಮುಖ ಮಾಡಿ ನಾವು ನಮ್ಮ ಜೀವನವನ್ನು ಸಾಗಿಸ್ತಾ ಇದ್ದೀವಿ ಅಂದ್ರೆ ಖಂಡಿತವಾಗಿಯೂ ನಮ್ಮ ಜೀವನ ಉದ್ಧಾರ, ಉನ್ನತಿಯ ಹಾದಿಯನ್ನು ಹಿಡದೇ ಹಿಡಿಯುತ್ತದೆ. ಉನ್ನತಿ ಯಶಸ್ಸನ್ನ ನಮ್ಮ ಜೀವನಕ್ಕೆ ಕರುಣಿಸೇ ಕರುಣಿಸ್ತಾರೆ ಬಾಬಾ. ಬಾಬಾ ಮೊದಲೇ ಹೇಳಿದ್ದಾರೆ ಹನ್ನೊಂದು ವಚನಗಳ ಮೂಲಕ, ನೀನು ಯಾವುದೇ ತಪ್ಪುಗಳನ್ನ ಮಾಡಿದ್ರು, ಪಾಪಗಳನ್ನ ಮಾಡಿದ್ರು ಒಮ್ಮೆ ಕ್ಷಮಿಸು ಅಂತ ನನ್ನ ಪಾದಗಳ ಮೇಲೆ ಹಾಕಿ ಪಶ್ಚಾತ್ತಾಪ ಪಟ್ಟು ನೀನು ನನ್ನಲ್ಲಿ ಪರಿಪೂರ್ಣವಾಗಿ ಶರಣಾದರೆ ಖಂಡಿತವಾಗಿಯೂ ನೀನು ಏನೇ ತಪ್ಪು ಮಾಡಿದ್ರು ಅದನ್ನು ನಾನು ನನ್ನ ಮೇಲೆ ತೆಗೆದುಕೊಳ್ತೀನಿ, ನಿನ್ನನ್ನು ಸಂಪೂರ್ಣವಾಗಿ ಪಾಪ ಮುಕ್ತನಾಗಿಸ್ತೀನಿ. ಹಾಗೆ ನಿನ್ನ ಮನಸ್ಸಿನ ಇಚ್ಛೆಗಳನ್ನು ಸಹ ನಾನು ಈಡೇರಿಸ್ತೀನಿ. ನಿನ್ನ ಕುಟುಂಬವನ್ನು ಕೂಡ ನಿನ್ನ ಕುಟುಂಬವನ್ನು ಕೂಡ ನಾನು ಸದಾ ಕಾಲಕ್ಕೂ ರಕ್ಷಿಸ್ತೀನಿ, ಕಾಪಾಡ್ತಾ ಇರ್ತೀನಿ. ಸಹಾಯವನ್ನು ನಿನ್ನ ಕುಟುಂಬಕ್ಕೆ ನಾನು ಮಾಡ್ತೀನಿ. ಯಾವುದಾದರೂ ಸಮಸ್ಯೆಯ ಸುಳಿಗೆ ಸಿಕ್ಕಿ ಪದೇ ಪದೇ ನೀನು ನೆನೆಸ್ಕೊಂಡಾಗ್ಲೆಲ್ಲ ನಾನು ಆ ಕ್ಷಣ ಆ ಸಮಸ್ಯೆಯ ಪರಿಹಾರವಾಗಿ ನಿನ್ನ ಮುಂದೆ ಬಂದು ನಿಲ್ತೀನಿ ಅಂತಲೂ ಬಾಬಾ ಹೇಳಿದ್ದಾರೆ ಸ್ನೇಹಿತರೆ. ಈ ವಾಗ್ದಾನವೇ ಅನೇಕ ಈ ವಾಗ್ದಾನಗಳೇ ಬಾಬಾರವರ ಕಡೆಗೆ ಜನ ಸೆಳೆಯುವಂತೆ ಮಾಡಿದೆ ಸ್ನೇಹಿತರೆ. ಈಗಲೂ ಕೂಡ ಜನ ಇರುವೆಗಳಂತೆ ಬಾಬಾ ಶಿರಡಿಗೆ ಹೋಗ್ತಾ ಇದ್ದಾರೆ ಅಂದ್ರೆ ಖಂಡಿತ ಅವರ ಪವಾಡಗಳ, ಅವರ ಅನುಭೂತಿಗಳನ್ನ ಅವರ ಜೀವನದಲ್ಲಿ ಅನುಭವಿಸಿದ್ದಾರೆ. ಹಾಗಾಗಿ ಅವರು ಅವರ ಕಾಣಿಕೆಯನ್ನ, ಅವರ ಒಂದು ಕೃತಜ್ಞತಾ ಭಾವವನ್ನು ಸಲ್ಲಿಸಲಿಕ್ಕೆ ಹೋಗ್ತಾ ಇದ್ದಾರೆ. ಹಾಗೆ ಅನೇಕ ರೀತಿಯ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಿಕ್ಕೂ ಹೋಗ್ತಾ ಇದ್ದಾರೆ. ಆ ಪರಿಹಾರ ಕಂಡುಕೊಂಡ ಮೇಲೆ ಅದಕ್ಕೆ ಕೃತಜ್ಞತೆ ಸಲ್ಲಿಸಲಿಕ್ಕೂ ಹೋಗ್ತಾ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ಶಿರಡಿ ಇಂದಿಗೂ ಕಿಕ್ಕಿರಿದು ವಿಜೃಂಭಿಸ್ತಾ ಇದೆ ಜನರಿಂದ.
ಬಾಬಾ ಹಿಂದೆ ಹೇಳಿದ ಮಾತು ಖಂಡಿತವಾಗಿಯೂ ಇಂದು ಸತ್ಯವಾಗಿದೆ. ಬಾಬಾ ಹೇಳಿದರು ಹಳ್ಳಿ ಇದು. ಬಾಬಾ ಅವಾಗ ಹೇಳಿದಾಗ ಹಳ್ಳಿಯಾಗಿತ್ತದು, ಕುಗ್ರಾಮವಾಗಿತ್ತು. ಆಗ ಮಹಳಸಾಪತಿ, ದಾಮು ಅಣ್ಣ ಹೀಗೆ ದಾಸ್ಗಣು ಅವರಿಗೆ ಬಾಬಾರವರು ಹೇಳಿದರು, ಇದು ಮುಂದೆ ದೊಡ್ಡ ತೀರ್ಥಕ್ಷೇತ್ರವಾಗತ್ತೆ, ಇಲ್ಲಿ ಜನ ಜುಂಗಳಿ ದಿನನಿತ್ಯ ಜಾತ್ರಾ ಮಹೋತ್ಸವಂತೆ ಜರುಗತ್ತೆ, ಆ ರೀತಿ ಜನ ಕಿಕ್ಕಿರಿದು ಇಲ್ಲಿಗೆ ಬರ್ತಾರೆ ಅಂತ ಹೇಳಿದರು. ಆ ಮಾತು ಸತ್ಯವಾಗಿದೆ ಸ್ನೇಹಿತರೆ. ಬಾಬಾರವರು ತಾವು ಏನು ಅಭಯವನ್ನು ಕೊಟ್ಟಿದ್ದಾರಲ್ಲ, ನಿನ್ನ ಎಲ್ಲ ಸಂಪೂರ್ಣವಾದ ಭಾರವನ್ನು ನಾನು ತೆಗೆದುಕೊಳ್ತೀನಿ ಅಂತ, ಖಂಡಿತವಾಗಿಯೂ ನಿಮ್ಮದು ಯಾವುದೇ ಸಮಸ್ಯೆ ಇರಲಿ, ಯಾವುದೇ ಚಿಂತೆ ಇರಲಿ, ಬಾಬಾರವರ ಮೇಲೆ ಸಂಪೂರ್ಣವಾದ ಒಂದು ನಂಬಿಕೆ ಇಟ್ಟು ಅವರ ಪಾದಗಳ ಮೇಲೆ ನೀವು ಅರ್ಪಿಸಿ ಪಶ್ಚಾತ್ತಾಪ ಪಟ್ಟು ಮುಂದೆ ನಿಮ್ಮ ಮನಸ್ಸನ್ನ, ನಿಮ್ಮ ಮನಸ್ಥಿತಿಯನ್ನ, ಜೀವನವನ್ನು ಒಳ್ಳೆಯ ದಾರಿಯತ್ತ ನಡೆಸ್ತೀವಿ ಅಂತ ಹೇಳಿ ನೀವು ಸಂಕಲ್ಪ ಮಾಡಿದ ಕ್ಷಣವೇ ಬಾಬಾ ನಿಮ್ಮ ಜೊತೆಗೆ ನಿಲ್ತಾರೆ, ನಿಮಗೆ ಸಹಾಯ ಮಾಡ್ತಾರೆ, ನಿಮ್ಮ ಕಷ್ಟಗಳನ್ನು ದೂರ ಮಾಡ್ತಾರೆ, ನಿಮ್ಮ ದುಃಖಗಳನ್ನು ಅವರೇ ತೆಗೆದುಕೊಳ್ತಾರೆ, ನಿಮ್ಮ ಚಿಂತೆಗಳನ್ನು ಅವರೇ ತೆಗೆದುಕೊಳ್ತಾರೆ, ನಿಮ್ಮ ಅನಾರೋಗ್ಯದ ಸಮಸ್ಯೆಯನ್ನು ಕೂಡ ಅವರೇ ತೆಗೆದುಕೊಳ್ತಾರೆ. ಹಾಗೆ ನೀವು ಬೇಡಿದ ಇಚ್ಛೆಗಳನ್ನು ಈಡೇರಿಸ್ತಾರೆ ಸ್ನೇಹಿತರೆ. ಇದರಲ್ಲಿ ಸಂದೇಹ ಪಡಬೇಡ್ರಿ. ಸಂದೇಹ ಪಟ್ಟಷ್ಟೇ ನಾವು ಏನು ಪಡಿಬೇಕು ಅಂತೀವಲ್ಲ ಅದು ನಮ್ಮಿಂದ ದೂರವಾಗ್ತಾ ಹೋಗುತ್ತೆ. ಪೂರ್ಣ ಪ್ರಮಾಣದಲ್ಲಿ ನಾವು ನಂಬಿಕೆ ಇಟ್ಟು ಶರಣಾದರೆ ಅದು ನಮಗೆ ಒಲಿದು ಬರುತ್ತೆ ಸ್ನೇಹಿತರೆ. ಹಾಗಾಗಿ ಗುರುವಿನತ್ತ ನಿಮ್ಮ ಜೀವನ ಆಗ್ತಾ ಇದೆ ಅಂದರೆ ಖಂಡಿತವಾಗಿಯೂ ನಿಮ್ಮ ಪುಣ್ಯದ ಬಾಗಿಲು, ಸ್ವರ್ಗದ ಬಾಗಿಲು ತೆರೀತು ಅಂತಾನೆ ಸ್ನೇಹಿತರೆ. ಅದೃಷ್ಟದ ಸಮಯ ಶುರುವಾಯಿತು ಅಂತಲೇ ತಿಳ್ಕೊಳ್ರಿ. ಖಂಡಿತ ನಿಮ್ಮ ಮನದ ಇಚ್ಛೆಗಳನ್ನು ಬಾಬಾ ಈಡೇರಿಸ್ತಾರೆ. ಬನ್ನಿ ಈಗ ಎಲ್ಲರೂ ಸೇರಿ ಹೇಳೋಣವಾ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.